ಮಟನು, ನಾಟಿ ಮಟನು ನೂರ ಅರವತ್ತು ರೂಪಾಯಿ. ನಾಟಿ ಕೋಳಿ ಬ್ರೀಡು ಒರಿಜಿನಲ್ ತರೋಕ್ಕಾಗಲ್ಲ, ನೂರು ರೂಪಾಯಿ ಪ್ಲೇಟು.
ಹ್ಞೂ
ತಲೆ ಮಾಂಸ ನೂರಿಪ್ಪತ್ತು ರೂಪಾಯಿ ಪ್ಲೇಟು. ಎಲ್ಲ ನೆಕ್ಸ್ಟ್ ಇದು ಗುಂಟೂರು ಚಿಕನು ಹಾಫ್ ಎಂಬತ್ತು, ಫುಲ್ ನೂರ ನಲ್ವತ್ತು. ಬೋಟಿ ಒಂದೇ ರೇಟು ನೂರು ರೂಪಾಯಿ ಪ್ಲೇಟು. ಬಿಟ್ಟರೆ ಚಿಕನ್ ಪೆಪ್ಪರು ಇದು ನೂರು ರೂಪಾಯಿ. Dry chicken dry, pepper dry.
okay.
ಇದು ಕೈಮಾ ಒಂದು ಪ್ಲೇಟ್ ನಲ್ವತ್ತು ರೂಪಾಯಿ.
ಎಷ್ಟು ಪೀಸ್ ಬರುತ್ತೆ?
ಸೊ ನೂರು ರೂಪಾಯಿ ಒಂದು ಪ್ಲೇಟು.
ನಾಲ್ಕು ಪೀಸಾ?
ನಾಲ್ಕು ಪೀಸ್ ಬರುತ್ತೆ, ನಾಲ್ಕು ಪೀಸು ನೂರು ರೂಪಾಯಿ. ಇದು ಫುಲ್ ಬ್ಲೆಡ್ ಐವತ್ತು, ಆ ಬ್ಲೆಡ್ ಮೂವತ್ತು.
ಓಕೆ.
ಅದು ಬಿಟ್ಟರೆ ಚಿಕನ್ ಲಿವರು ಫುಲ್ ಪ್ಲೇಟ್ ನೂರು ರೂಪಾಯಿ, ಹಾಫ್ ಬಂದು ಅರವತ್ತು ರೂಪಾಯಿ. ಮಾಮೂಲಿ ವೆಜ್ ಸಾಂಬಾರು ಯಾವಾಗಲೂ ಇರುತ್ತೆ ವೆಜ್ ತಿನ್ನೋರಿಗೆ, ತರಕಾರಿ ಸಾಂಬಾರು, ಬೇಳೆ ಸಾಂಬಾರು.
ಹ್ಞೂ ಹಾಂ
ಅದು ಬಿಟ್ಟರೆ ಎಗ್ಗು, ಅದು ಬಿಟ್ಟರೆ ಬಿರಿಯಾನಿ, ಕುಷ್ಕ, ಅದು ಬಿಟ್ಟರೆ ವೈಟ್ ರೈಸು.
ಓಕೆ
ಇನ್ನೊಂದು ಪರೋಟ ನಾವೇ ಮಾಡೋದು, ಅಲ್ಲಿ ಮಾಡ್ತಾರೆ,
ಓಕೆ. ರೆಡಿ ಪರೋಟ ಇಲ್ಲ?
ನಾವೇ ಎಲ್ಲ ರೆಡಿ ಮಾಡೋದು.
ಎಷ್ಟು ವರ್ಷದಿಂದ ಇರೋದು?
ಸರ್ ಐದು ವರ್ಷ ಆಯಿತು.
ಓಕೆ. ಹೋಟ್ಲ್ ಹೆಸರು?
ಕಬ್ಬಾಳಮ್ಮ ನಾಟಿ ಸ್ಟೈಲ್ ಮಿಲ್ಟ್ರಿ ಹೋಟ್ಲು, ಕ್ಲಬ್ ಸರ್ಕಲ್ ಅಂತ ಬಂದರೆ ಆರ್ ಆರು ಆಯ್ತು.
ಕ್ಲಬ್ ಸರ್ಕಲ್ ಇದು? ಫುಲ್ ಅಡ್ರೆಸ್ ಹೇಳ್ಬಿಡಿ ಕರೆಕ್ಟಾಗಿ.
ಹೌದು, Kengeri club circle, Kengeri club ಅದೇ. ಇದು ಸರ್ಕಲ್ಗೆ ಬಂದರೆ ನಂದಿನಿ ಮತ್ತು ಎದುರುಗಡೆನೆ ಕಬ್ಬಾಳಮ್ಮ ನಾಟಿ ಸ್ಟೈಲ್. ಇಲ್ಲೇ ಐದು ವರ್ಷದಿಂದ ಇರೋದು.
ಟೈಮು?
ಟೈಮು ಹನ್ನೆರಡುವರೆ ನಾಲ್ಕು. ಭಾನುವಾರ ಬೆಳಗ್ಗೆ ಕಾಲು ಸೂಪು, ಇಡ್ಲಿ, ಬಿರಿಯಾನಿ, ನಾಟಿ ಕೋಳಿ ಬೆಳಗ್ಗೆನೇ ಸಿಗುತ್ತೆ. ಎಂಟೂವರೆಯಿಂದ ಸಾಯಂಕಾಲ ನಾಲ್ಕು ಗಂಟೆ ಭಾನುವಾರ.
ಓಕೆ,
ಮಿಕ್ಕಿದ ದಿನ ಮಧ್ಯಾಹ್ನ ಹನ್ನೆರಡುವರೆಯಿಂದ ಸಾಯಂಕಾಲ ನಾಲ್ಕು ಗಂಟೆ.
ನಾಲ್ಕು ಗಂಟೆ. ಅಡುಗೆ ಎಲ್ಲ ಎಲ್ಲಿ ಮಾಡ್ಕೊತೀರಾ?
ಎಲ್ಲ ಮನೆ ಸಪ್ರೇಟ್ ಮನೆ ಇದೆ, ಅಡುಗೆ ಮಾಡೋಕ್ಕೆ ಅಂತಲೇ ಸಪ್ರೇಟ್ ಮನೆ.
ಮನೆಯಲ್ಲಿ ಫ್ರೆಶ್ ಐಟಮ್ ಎಲ್ಲ ಅವತ್ತಿನ
ಫ್ರೆಶ್ ಐಟಮ್ ಅವತ್ತಿಂದ ಅವತ್ತೆಲ್ಲ ಖಾಲಿ ಆಗುತ್ತೆ. ಕಸ್ಟಮರ್ನ ನೀವು ವಿಚಾರಿಸಿ ಆಮೇಲೆ ಹೇಳಿ. ಓಕೆ.
ಎಲ್ಲ ಇಂಪ್ರೂವ್ ಮಾಡ್ಕೊಂಡಿದ್ದೀರಾ? ಕವರ್ ಯಾಕೆ ಯೂಸ್ ಮಾಡ್ತಿದ್ದೀರಾ?
ಹ್ಞೂ, ಕವರ್ದೆ ಇಲ್ಲ, ಬಾಳೆದೆಲ್ಲ ಕೊಟ್ರಾ? ಆಯಿತು.
ಸಕ್ಕತ್ತಾಗೈತೆ ಅಣ್ಣ ಊಟ, ಸೂಪರ್.
ಹ್ಞೂ.
ಊಟ ಗೀಟಿ ಎಲ್ಲ ಮಸ್ತಾಗೈತೆ. ಯಾರು ತಿನ್ನೋರಿದ್ರೆ ಈ ಕಡೆ ಬಂದು ತಿನ್ನಿ, ಟೇಸ್ಟ್ ಮಾಡಿ.
ಕ್ವಾಂಟಿಟಿನೂ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ನಾವು ಯಾವಾಗಲೂ ಇಲ್ಲೇ ತಿನ್ನೋದು, ನಿಯರ್ ಬೈ ಇರೋದು ಕೆಂಗೇರಿ ಹತ್ರ. ಊಟ ಮಾತ್ರ ಮಸ್ತಾಗಿದೆ, ಬಂದು ತಿನ್ನಿರಿ ಎಲ್ಲರೂ.
ಮೊಟ್ಟೆ ಹಾಕ್ಬಿಟ್ರೆ ಮುಗೀತು. ಈಗ ಒಂದೊಂದು ಮುದ್ದೆನಾ? ಮುದ್ದೆ
ಬೋಟಿ, ಮಟನು, ಚಿಕನು, ಮಟನ್ ಕೈಮಾ, ನಾಟಿ ಕೋಳಿ, pepper chicken.
ಚಿಕನ್ ನೂರು ರೂಪಾಯಿ.
Mutton single parotta half rice.
ಹಾಂ, ಬೋಟಿ, ಒಂದು ತಲೆ ಮಾಂಸ, ಒಂದು ಮುದ್ದೆ ನೂರ ನಲವತ್ತು, ಚಟ್ನಿ ನೂರ ಹತ್ತು. ಆಮೇಲೆ ಒಂದು ಸಿಂಗಲ್ ಪರೋಟನಾ?
ನಾಟಿ ಕೋಳಿ ಐತೆ ಇದೆ ಸರ್.
ಅವಾಗಲೇ ಇನ್ನೂರಾಗಿತ್ತು.
ಹಾಂ, ಇನ್ನೂರು ಆಗಿತ್ತು, ಪ್ಲಸ್ ಎಂಬತ್ತು, ಇನ್ನೂರ ಎಂಬತ್ತು.
ತೆಗ್ದಾಕ್ ಬಂದ ಕೈಲಿ.
ಸರ್, ಊಟ ಮಾತ್ರ ಚೆನ್ನಾಗಿದೆ.
ಹ್ಞೂ.
ಬಂದು ಊಟ ಮಾಡ್ಬೋದು. ಮುದ್ದೆ, ಚಿಕನ್ನು, ಆಮೇಲೆ ಇನ್ನೂ ನಾಟಿ ಕೋಳಿ ಅಂತ ಹೇಳಿದ್ರು, ಆಮೇಲೆ ಮಟನ್ ಇದೆ, ಬ್ಲೆಡ್ ಇದೆ, ಎಲ್ಲನೂ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿದ್ರು.
ಯಾವ್ದು ಅದನ್ನೇ ಹಾಕ್ಸ್ಕೊತೀಯಾ, ಚಾಪ್ಸ್ ಹಾಕ್ಸ್ಕೊತೀಯಾ?
ಪೆಪ್ಪರ್ ತೊಳಿ, ಚೆನ್ನಾಗೈತೆ.
ಪೆಪ್ಪರ್ ಹಾಕಿ, ಪೆಪ್ಪರ್ ಹಾಕಿ. ಹೌದು, ಬಾ ಮಿಕ್ಸ್ ಮಾಡು.
ಗುರು, ನಾನ್ ವೆಜ್ ಊಟ ಮಾಡೋದಕ್ಕೆ ಆ್ಯಕ್ಚುಲ್ ಆಗಿ ಮಟನ್ನು, ಚಿಕನ್ನು, ಬೋಟಿ, ತಲೆ ಮಾಂಸ ಇದೆಲ್ಲನೂ ತಿನ್ನಬೇಕು ಅಂತನೇನಿಲ್ಲ. ಮುದ್ದೆ, ರೈಸು, ಪರೋಟ ಇದು ಯಾವ್ದ್ರ ಜೊತೆನಾದ್ರೂ ಅದ್ರ ಸೇರುವ ತಗೊಂಡು ತಿಂದರೂ ಕೂಡ ಸ್ಯಾಟಿಸ್ಫ್ಯಾಕ್ಷನು. ಮಟನ್ ಮಟನ್ ಊಟ ಅಂದರೆ ನಾನ್ ವೆಜ್ ಊಟ ಮಾಡಿದೆ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ತುಂಬ ಜನ ಕೆಲಸ ಮಾಡೋವಂಥವ್ರು ಬಂದು ನಾನ್ ವೆಜ್ ಜಾಸ್ತಿ ನಾನ್ ವೆಜ್ನ ತಿನ್ನೋಕ್ಕಾಗಲ್ಲ ಅಂದ್ರೂ ಕೂಡ ಈ ಪರೋಟ ಆಗಿರ್ಬೋದು, ಮುದ್ದೆ, ರೈಸು ಇದು ಯಾವ್ದಾದ್ರು ತಗೊಂಡು ಸೇರುವ, ಮಟನ್ ಸೇರುವ, ಬೋಟಿ ಸೇರುವ, ಆಮೇಲೆ ಕೈಮಾ, ಚಿಕನ್ ಸೇರುವ ಇದನ್ನು ತಗೊಂಡು ತಿಂದು ನಾನ್ ವೆಜ್ ತಿಂದೆ ಅನ್ನೋ ಒಂದು ಮನಸ್ಸಿಗೆ ತೃಪ್ತಿ ಇರುತ್ತೆ. ತುಂಬ ಜನ, ಎಷ್ಟೊಂದು ಜನ ಸೊ ಇದನ್ನ ಮಾಡಿಕೊಂಡು ತೃಪ್ತಿ ಪಡ್ತಾರೆ ಅದಕ್ಕೂ ಆ್ಯಕ್ಚುಲ್ ಆಗಿ. ಸೊ ಕಬ್ಬಾಳಮ್ಮ ಮಿಲ್ಟ್ರಿ ಹೋಟ್ಲು, ನಾಟಿ ಸ್ಟೈಲ್ ಮಿಲ್ಟ್ರಿ ಹೋಟ್ಲು ಇದು. ಇದು ಬಂದು ಸ್ಯಾಟಿಲೈಟ್ ಕ್ಲಬ್ ಇದೆ, ಕೆಂಗೇರಿ ಸ್ಯಾಟಿಲೈಟ್ ಕ್ಲಬ್ಬು. ಅದು ಸರ್ಕಲ್ ಇದೆಯಲ್ಲ, ಸರ್ಕಲ್ ಮುಂದೆನೇ ಇರುವಂಥದ್ದು. ತುಂಬ ವರ್ಷದಿಂದ ಇದ್ದಾರೆ, ಒಂದು ಐದಾರು ವರ್ಷದಿಂದ ಇದ್ದಾರೆ. ಇಲ್ಲಿ ಪರೋಟ ಸಿಗುತ್ತೆ, ಮುದ್ದೆ ಸಿಗುತ್ತೆ, ಆಮೇಲೆ ರೈಸ್ ಸಿಗುತ್ತೆ, ಆಮೇಲೆ ಕುಷ್ಕ ಸಿಗುತ್ತೆ. ಅದ್ರ ಜೊತೆಗೆ ಮಟನ್ನು, ಬೋಟಿ, ತಲೆ ಮಾಂಸ, ಕೈಮಾ, ಚಿಕನ್ನು, ಚಿಕನಲ್ಲಿ ಒಂದಷ್ಟು ಒಂದಷ್ಟು ವೆರೈಟಿ ಸಿಗುತ್ತೆ, ಬ್ಲೆಡ್ಡು ಸಿಗುತ್ತೆ, ತುಂಬ ವೆರೈಟಿ ಸಿಗುತ್ತೆ. ಸೊ ನಾನು ಪರೋಟ ಚೆನ್ನಾಗಿ ಮಾಡ್ತಿದ್ರು ಆ್ಯಕ್ಚುಲಿ, ಥರ ಬಿಡಿಬಿಡಿಯಾಗಿ ಪರೋಟ ಮಾಡ್ತಾರೆ ನೋಡಿ ಈ ಥರ. ಆಮೇಲೆ ಮಟನ್ ತೊಗೊಂಡಿದ್ದೀನಿ, ಅಫೋರ್ಡಬಲೇ ಇರುತ್ತೆ, ನಾಟಿ ಸ್ಟೈಲು. ಅವತ್ತಿಂದ ಅವತ್ತೇ, ಯಾವುದೇ ಒಂಥರ ಇವತ್ತು ಇಟ್ಟಿದ್ದು ನಾಳೆಗೆ, ನಾಳೆ ಇಟ್ಟಿದ್ದು ನಾಡಿದ್ದಿಗೆ ಅವೆಲ್ಲ ಏನಿಲ್ಲ, ಎಲ್ಲ ಬಂದರೆ ಫ್ರೆಶ್ ಆಗೇ ಇರುತ್ತೆ. ಸೊ ನಾವು ಮಟನ್ ತೊಗೊಂಡಿದ್ದೀವಿ. ಮಟನ್ನು ಇದು ಹಾಫ್ ಅಂತೆ, ಹಾಫ್ ಕೊಟ್ಟಿರೋದು. ಹಾಫ್ ಮಟನ್ ಒಂದು, ಎರಡು, ಮೂರು, ನಾಲ್ಕು, ಐದು, ಒಂದು ಆರು ಪೀಸ್ ಕೊಡ್ತಾರೆ. ಕೈಮಾ ಉಂಡೆ ತೊಗೊಂಡಿದ್ದೀನಿ. ಕೈಮಾ ಉಂಡೆನೂ ಅಷ್ಟೇ ಚೆನ್ನಾಗಿರೋ ಥರ ಇತ್ತು, ಘಮ್ ಅಂತಿತ್ತು. ಆಹಾ, ಪೀಸ್ ಎಲ್ಲ ಸಖತ್ತಾಗಿದೆ. ಮಟನ್ ಪೀಸು ಕೂಡ ಇದರಲ್ಲಿ. ಆಹಾ, ಸಖತ್ತಾಗಿದೆ ಗುರು, ಮಸಾಲೆ ಭರಿತವಾಗಿದೆ. ಒಳಗಡೆ ಸಬ್ಸಿಗೆ ಸೊಪ್ಪು, ಆ ಚಕ್ಕೆ ಲವಂಗ, ಆ ಒಂದು ಮಸಾಲೆ ಏನಿದೆ ಒಳಗಡೆ ಹಾಕಿರೋ ಒಂದು ಬಾಂಡಿಂಗು ಸಖತ್ ರುಚಿ ಕೊಡ್ತಿದೆ. ಮಟನು ಅಷ್ಟೇ ಜಾಸ್ತಿನೇ ಇದೆ, ಜಾಸ್ತಿ ತಿನ್ನೋದು ಸಿಗುತ್ತೆ ಮಟನು. ಜಾಸ್ತಿ ಸಿಗ ಸಿಗ್ಬೇಕಾ ಮಟನ್ ಅಂದರೆ ಮಟನೇ ತಗೊಂಡು ತಿನ್ನಿ ಈ ಥರ. ಆಹಾ, ಮಟನ್ ಸಾರು ಅಂತೂ ಸಖತ್ ರುಚಿ ರುಚಿಯಾಗಿದೆ. ಬಾ ಭಯಂಕರ ಸಖತ್ತಾಗಿದೆ. ಮಟನ್ ಫ್ಲೇವರ್ ಯಥೇಚ್ಛ ಸಿಗುತ್ತೆ. ಹ್ಞೂ ಪರೋಟ, ಮುದ್ದೆ, ರೈಸ್ಗಂತೂ ಸೂಪರಾಗಿರುತ್ತೆ, ಚೆನ್ನಾಗಿದೆ. ಕೆಂಗೇರಿ ಸುತ್ತಮುತ್ತ ಬಂದರೆ ನೀವು ಆರಾಮಾಗಿ ಬಂದು ಟ್ರೈ ಮಾಡ್ಬೋದು. ಮಧ್ಯಾಹ್ನ ಹೊತ್ತು ಇರ್ತಾರೆ. ಮಧ್ಯ ಬರೀ ಮಧ್ಯಾಹ್ನದ ಊಟ ಸಿಗೋದಿಲ್ಲ. ಮಧ್ಯಾಹ್ನದ ಊಟ, ನಾನ್ ವೆಜ್ ಊಟ, ಭರ್ಜರಿ ನಾನ್ ನಾನ್ ವೆಜ್ ಊಟ ಆ್ಯಕ್ಚುಲಿ ಇದು. ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ನಾಟಿ ಸ್ಟೈಲ್ ಊಟ. ಬಂದರೆ ಸುತ್ತಮುತ್ತ ಟ್ರೈ ಮಾಡಿ.